ನಾನು ಕೈ ಹಾಕೋದಿಲ್ಲ ಒಂದು ಭಾಳ ಅಭಿಮಾನದ ಸಂಗತಿ ಏನು ಅಂತಂದರೆ ಸ್ವಾಸ್ಥ್ಯ ಶ್ರೀ ಪ್ರಶಸ್ತಿಯನ್ನು ಇಲ್ಲಿ ಕೊಡಮಾಡ್ತಿರೋದು ನಮ್ಮ ಡಾಕ್ಟರ್ ರಾಜಶೇಖರ್ ಅವರು ಮೊದಲಿಗೆ ಮಾತಾಡ್ತಾ ಇದರ ಔಚಿತ್ಯ ಏನು ಇದರ ಪ್ರಯೋಜನ ಏನಾಗಿದೆ ಇದು ಮಾಡಬೇಕೋ ಬೇಡೋ ಅನ್ನತಕ್ಕಂಥ ಪ್ರಸ್ತಾವನೆಗಳನ್ನಿಟ್ಟರು ಬಹುಶಃ ಆ ಪ್ರಶಸ್ತಿಯ ಔಚಿತ್ಯ ನನಗೆ ತಿಳಿದ ಮಟ್ಟಿಗೆ ಹೇಳಬೇಕಂದ್ರೆ ಈ ನಾಡಿನೊಳಗೆ ಈ ದೇಶದೊಳಗೆ ಆರೋಗ್ಯಕ್ಕಾಗಿ ವ್ಯವಸ್ಥೇವೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸೋದ್ರಿಂದ ಪ್ರಯೋಜನ ಏನು ಅಂತಂದರೆ ನೇರವಾಗಿ ಮಂದಿಗೆ ಪ್ರಯೋಜನ ಆಗಲಿಕ್ಕಿಲ್ಲ ಆದರೆ ಅದಕ್ಕಾಗಿ ದುಡಿದಂಥವರನ್ನು ನಾವು ಗುರುತಿಸಿ ಗೌರವಿಸೋದ್ರಿಂದ ಮತ್ತೆ ಬೇರೆ ವ್ಯಕ್ತಿಗಳಿಗೂ ಸಹಿತ ನಾನು ಈ ದಿಶೆಯೊಳಗೆ ಸಾಧನೆ ಮಾಡಬೇಕು ಅನ್ನುವಂಥ ಭಾವ ಅವರಲ್ಲಿ ಬರ್ತದಲ್ಲ ಖಂಡಿತವಾಗಲೂ ಅದು ಸಾರ್ಥಕತೆಯೇ ಅದು ಅದನ್ನು ನಾವು ಸಾರ್ಥಕ ಅಂತಲೇ ಭಾವಿಸಬೇಕು ಮತ್ತು ಇನ್ನುಳದವ್ರಕ್ಕಿಂತಲೂ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರ ಜಯಂತಿ ಮಹೋತ್ಸವದೊಳಗೆ ಕೊಡಮಾಡ್ತಿರೋದು ಭಾಳ ವಿಶೇಷ ಯಾಕಂದರೆ ಅವರು ನೂರ ಐದು ವರ್ಷಗಳ ಅವಧಿಗೆ ಬದುಕಿದವರು ನೋಡಿರಿ ಮಾತಾಡಬೇಡ್ರಿ ಒಂದಿಷ್ಟು ಮಾತಾಡಬೇಡ್ರಿ ಮೂರು ವರ್ಷ ಬದುಕಿದವರು ಈ ಸಂದರ್ಭದೊಳಗೆ ಭಾಳ ಮುಖ್ಯ ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದರೆ ನೂರ ಐದು ಅವರು ನಮ್ಮ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಡಾಕ್ಟ್ರ್ ಅವರು ಹೇಳಿದರು ಏನಂತ ಇವರು ಋಷಿ ವಾಕ್ಯ ಉಪನಿಷತ್ ವಾಕ್ಯವನ್ನು ಮೀರಿ ಶರದ್ ಜೀವೇದ ಅಂತ ಕೊಂಡೇನು ಹೇಳ್ತದ ಅದನ್ನು ಮೀರಿ ಬದುಕಿದವರು ಅಂತಕ್ಕಂಥ ಮಾತನ್ನು ಅವರು ಪ್ರಸ್ತಾಪ ಮಾಡಿದರು ಇದು ಭಾಳ ವಿಶೇಷ ಈಗ ನೋಡಿರಿ ಈಗೆಲ್ಲ ಮೊಬೈಲ್ ಅದಾವು ಮೆಸೇಜ್ ಬರ್ತಾವೆ ಅದೆಲ್ಲ ಸರಿ ಮೊದಲು ಯಾರೇ ತೀರ್ಕೊಂಡ್ರು ಅಂದರೆ ಹೆಂಗೆ ಬರ್ತಿದ್ದು ಅಂದರೆ ಕಾರ್ಡ್ ಬರ್ತಿದ್ದು ಹದಿನೈದು ಪೈಸಾನ ಹತ್ತು ಪೈಸಾನ ಇರ್ತಿತ್ತು ಅದು ಆ ಕಾರ್ಡು ಅದು ಅರ್ಧ ಇರ್ತಿತ್ತು ಮೊದಲೆಲ್ಲ ಕಾರ್ಡ್ ಅರ್ಧ ಸತ್ತು ಸುದ್ದಿ ಬತ್ತಂದ್ರೆ ಅದು ಅರ್ಧ ಕಾರ್ಡ್ ಅರ್ಧ ಕಾರ್ಡ್ ಅಂದ್ರೆ ಇದು ಸತ್ತು ಸುದ್ದಿನ ಹೇಳಿ ಅದನ್ನ ಹಿಂಗೆ ಬೇರೆ ಕಡೆನ ತೆಗೆದಿಡ್ತಿದ್ರು ಒಳಗೆ ತಗೋತಿರ್ಲಿಲ್ಲ ಅದನ್ನು ಆ ಅರ್ಧ ಕಾರ್ಡ್ ನೋಡ್ರೆ ಅದನ್ನು ಸತ್ತು ಸುದ್ದಿನ ಅಂತೇಳಿ ನನಗೊಬ್ರು ಅಂದರು ಅರ್ಧನೇ ಯಾಕೆ ಬರೀತಾರೀ ಸತ್ತು ಸುದ್ದಿ ಹೇಳಿ ನಾನು ಅಂದ್ಕೊಂಡೆ ಯಾಕೆ ಅರ್ಧ ಬರೀತಾರಂದ್ರೆ ಇವನು ಪತ್ರ ಪೂರ ಆಗಿಲ್ಲ ಇದು ಅರ್ಧಕ್ಕೆ ಜಗದತ್ತಿ ಗಿರಾಕಿ ಅಂತ ಹೇಳಿ ಪತ್ರ ಎರಡ ಸಾಲಿನಾಗ ಅರ್ಧ ಬರೀತಿದ್ರು ಆದರೆ ಯಾವಾಗ ನಮ್ಮ ಪತ್ರ ಪೂರ್ತಿ ಆಗ್ತದೆ ಅಂತಂದರೆ ಡಾಕ್ಟರ್ ಶೋಭಸವ ಮಹಾಸ್ವಾಮಿಗಳಂತೆ ಸಮಾಜಕ್ಕಾಗಿ ತಮ್ಮನ್ನು ತಾವು ತೆಗೆದುಕೊಂಡು ಇಡೀ ಆಯುಷ್ಯವನ್ನು ಸಮಾಜಕ್ಕಾಗಿ ಯಾರು ಸಮರ್ಪಿಸ್ತಾರೆ ಅವರ ಪತ್ರ ಮಾತ್ರ ಪೂರ್ತಿ ಆಗ್ತದ ನಮ್ಮ ನಡುವ ಪೂರ್ತಿಯಾದಂಥ ಬದುಕನ್ನು ಬದುಕಿರ್ತಕ್ಕಂಥವರು ಪೂಜ್ಯರು ಈಗ ನಾವು ಹೇಳ್ತೀವಿ ನಿಮಗೆಲ್ಲ ಗೊತ್ತದ ಭಾಳ ಕೆಲವು ಜನರು ಹಿರೇರಿಗೆ ಗೊತ್ತದ ಇಷ್ಟೆಲ್ಲ ನಾವು ಹೇಳುವಂಥ ಶುಭ ಸ್ವಾಮಿಗಳಿಗೆ ಅವಾಗ ಬಿರು ಮಾತುಗಳು ಬಂದಿಲ್ಲ ಏನೋ ಕೆಟ್ಟ ಮಾತುಗಳನ್ನು ಯಾರೂ ಆಡಿಲ್ಲೇನೋ ಅವ ಮೊದಲು ಬಂದಿರ್ತಾವ್ರಿ ಇವು ನಮಗೆ ಲೇಟಾಗಿ ಬರ್ತಾವ ಇವು ಇವು ಬರ್ತಾವೆ ಲೇಟ್ ಲೇಟ ಲೇಟಾಗಿ ಬರ್ತಾವ ಅಂಥ ಮಾತುಗಳೇನದಾವಲ್ಲ ಅವು ಭಾಳ ಬೇಗ ಬಂದಿರ್ತಾವ ಸಮುದ್ರದ ದಂಡೆಯೊಳಗೆ ಒಂದು ಮಗು ಆಡ್ತಿರ್ತದೆ ಎಲ್ಲರೂ ಇರ್ತಾರ ತಂದೆ ತಾಯಿ ಎಲ್ಲರೂ ಇರ್ತಾರ ಆಡುವಾಗ ಆ ಮಗುವಿನ ಕಾಲೊಳಗಿನ ಸ್ಲೀಪರ್ ಆ ತೆರಿ ಒಂದು ತೆರೆ ಬರ್ತದೆ ಆ ಸ್ಲೀಪರ್ ತೊಗೊಂಡು ಹೋಗಿ ಒಂದು ಸ್ಲೀಪರ್ ಉಳಿತು ಕಾಲಿನೊಳಗೆ ಆ ಮಗು ಸಮುದ್ರದ ದಂಡಿಗೆ ಬರೀತು ಏನು ಸಮುದ್ರ ಚೋರ್ ಹೈ ಸಮರ್ ಚೋರ್ ಹೈ ಅಂತ ಬರೀತು ಆಯಿತು ಮುಂದೆ ಸ್ವಲ್ಪ ತಲ್ಲಿ ಮೀನುಗಾರರು ಆ ಮೀನುಗಳನ್ನು ಹಿಡಿತಿದ್ರು ಆ ತೆರೆಗೆ ಮೀನುಗಳು ಭಾಳ ಬಂದು ಆ ಮೀನುಗಾರರಲ್ಲಿ ಒಬ್ಬ ಬರೀತಾನೆ ಆ ಸಮುದ್ರದ ದಂಡೆಯ ಉಸುಕಿನ ಮೇಲೆ ಸಮುದರ್ ಪಾಲ್ತೇ ಹೈ ಅಂತ ಬರೆದವು ಸಮುದ್ರ ನಮ್ಮನ್ನು ಪಾಲಿಸುತ್ತದೆ ಸಂರಕ್ಷಿಸುತ್ತದೆ ಅಂತ ಬರೆದ ಆ ಹೊತ್ತಿಗೆ ಇನ್ನೊಬ್ಬ ಯುವಕ ಅಲ್ಲಿ ಓಡಾಡಿ ಈಜಾಡೋದದು ಮಾಡುತ್ತಿದ್ದ ತೆರಿ ಒಳಗ ಒಳಗೆ ಹೋಗಿಬಿಟ್ರವ ಒಳಗೆ ಹೋಗಿ ಮತ್ತೊಂದು ಸಲ ತಿರುಗಿ ಬರುದ್ರಾಗ ಹೆಣ ಆಗಿ ಬಿದ್ದ ಆ ಮಗ ಮಗನ ತಾಯಿಯೂ ಸಹಿತ ಅಲ್ಲೇ ಇದ್ದಳು ಆ ಮಗುವಿನ ಹೆಣದ ಮೇಲೆ ಅಳ್ತಾ ಅಳತಾ ಕೊನೆಗೆ ಅಕ್ಕೊಂದು ಸಾಲ ಸಮುದ್ರದ ದಂಡೆಗೆ ಬರೀತಾಳೆ ಸಮುದ್ರ ಹತ್ಯಾರ ಹೇ ಸಮುದ್ರ ಕೊಲೆಗಾರ ಇದು ಅಂತೀಕೊಂಡು ಹೇಳಿ ಮತ್ತೊಬ್ಬ ವೃದ್ಧ ಊಟಕ್ಕೆ ದಿಕ್ಕಿಲ್ಲಾರದೆ ಬಡ ವೃದ್ಧ ತಿರುಗಾಡ್ತಿರ್ತಾನೆ ಆ ಹೊತ್ತಿಗೆ ಮತ್ತೊಂದು ತೆರೆಯಲ್ಲಿ ಬಂದು ಹೋಗ್ತದ ಆವಾಗ ಆ ಸಮುದ್ರದಿಂದ ಏನು ಸಿಕ್ತು ಅವನಿಗೆ ಅಂದರೆ ಭಾಳ ಕಿಮ್ಮತ್ತಿನ ಮುತ್ತು ಸಿಕ್ತು ಮುತ್ತು ಸಿಕ್ಕ ತಕ್ಷಣ ಏನು ಬರದ ಅಲ್ಲಿ ಅಂತಂದ್ರ ಸಮುದ್ರ ದಾನಿ ಹೈ ಸಮುದ್ರ ದಾನಿ ಐತಿ ಅಂತ ಹೇಳಿ ಇವೆಲ್ಲವೂ ಬರೆದಿದ್ದು ಅಲ್ಲಿ ಸಾಲಡ್ದು ಇದ್ದು ಕೊನೆಗೆ ಮತ್ತೊಂದು ದೊಡ್ಡ ತೆರಿ ಬಂತು ಏನು ಬರೆದಿದ್ದುಲ್ಲ ಇವನ್ನೆಲ್ಲ ಒಳಗೆ ತೊಗೊಂಡು ಹೋಗಿಬಿಡ್ತಾವ ಆದರೆ ಸಮುದ್ರ ಇವರು ಬರೆದದ್ದನ್ನೇ ಯಾವುದು ಪ್ರೇಮ್ ಹಾಕಿಟ್ಕೊಲಿಲ್ಲ ಇವು ಯಾವ ಮುಖ್ಯಲ್ಲ ಅವ್ರು ಏನು ಬರೀತಾರೋ ಬರೀಲಿ ನಾನು ಮಾತ್ರ ಇರುವಂಗ ಇರ್ತೀನಿ ಅಂತ ಹೇಳಿ ಸಮುದ್ರ ತನ್ನಷ್ಟಕ್ಕೆ ತಾನು ತನ್ನ ವೈಭವದೊಳಗಿತ್ತ ಹಂಗೆ ಭಾಳ ಭಾಳ ಮಂದಿ ಬರಿತಿರ್ತಾರೆ ಮಜಾ ಮಜಾ ಬರೀತಿರ್ತಾರೆ ಎಲ್ಲ ಬರಿತಿರ್ತಾರೆ ಶಿವಬಸವ ಸ್ವಾಮಿಗಳು ಅಣಿಸ್ಕೊಂಡದ್ದು ಭಾಳ ಅಣಿಸ್ಕೊಂಡ್ರು ಭಾಳ ನೋವು ಉಂಡಾರ ಒಂದೊಂದು ಸಲ ಅವರ ಕಣ್ಣೀರು ಇನ್ನೊಬ್ಬರಿಗೆ ಕಾಣಲಾರ್ದಂಗೆ ಕಣ್ಣೀರು ಬಂದದ್ದನ್ನು ಸ್ವತಃ ನಾನು ಕಣ್ಣಾರೆ ಕಂಡಿದ್ದೀನಿ ಅಂಥ ಪೂಜ್ಯರ ಒಂದು ಬದುಕೇನಿದೆ ಇವತ್ತು ಅವರ ಜಯಂತಿಯನ್ನು ನಾವು ಆಚರಿಸ್ತೀವಲ್ಲ ಅವರ ಜಯಂತಿಯನ್ನು ಆಚರಿಸುವ ಮೂಲಕ ಅವರು ಇಲ್ಲೇನು ಹೇಳಿದ್ರಲ್ಲ ಮಾಡಿರ್ತಕ್ಕಂಥ ಕಾರ್ಯಗಳು ಕೆಲಸಗಳು ಎಷ್ಟು ದೊಡ್ಡ ಇವತ್ತಂತಂದರೆ ಆ ಒಂದು ಅವರ ಪರಿಶ್ರಮದ ಮೇಲೆ ಎಷ್ಟು ದೊಡ್ಡದಾಗಿರ್ತಕ್ಕಂಥ ವ್ಯವಸ್ಥೆ ಇಲ್ಲಿ ನಿರ್ಮಾಣ ಆಯಿತು ಅಂತಂತಂದರೆ ನಮ್ಮ ಎಂಕಣಮಡಿ ಪೂಜ್ಯರು ಹೇಳಿದ್ರಲ್ಲ ಜಗದ್ಗುರು ಮಠ ಬಂದರೂ ಸಹಿತ ಬಿಟ್ಟರು ಅದಕ್ಕೆ ಆಸೆ ಮಾಡಲಿಲ್ಲ ನಾನು ಸಣ್ಣ ಮಠನೇ ದೊಡ್ಡ ಮಠ ಮಾಡ್ತೀನಿ ಅಂಥೇಳಿ ಬಹುಶಃ ಇವತ್ತು ಜಗದ್ಗುರು ಅನ್ನೋ ಮಠಕ್ಕೆ ಪದವಿಗಳು ಆ ಉಪನಾಮ ದೇವ ಎದಕ್ಕೆ ಬಂದವ ಗೊತ್ತಿಲ್ಲ ಹಂಗೆ ಜಗದ್ಗುರು ಮಠ ಯಾವುದು ಜಗದ್ಗುರು ಮಠ ಆಗ್ತತಿ ಅಂತಂದ್ರೆ ತನ್ನ ಸುತ್ತಮುತ್ತಲಿನ ಭಕ್ತರನ್ನು ತನ್ನ ಸುತ್ತಮುತ್ತಂಥ ಪೂಜ್ಯರನ್ನ ಯಾವ ಮಠ ನನ್ನ ಮಕ್ಕಳು ಅಂತ ಕರ್ಕೊಂಡು ಉಣ್ತದಲ್ಲ ಅದು ನಿಜವಾದ ಜಗದ್ಗುರು ಮಠ ಅನ್ನಿಸ್ಕೊಳ್ತದೆ ಆ ಹಿನ್ನೆಲೆಯೊಳಗೆ ಇವತ್ತು ನಾಗನೂರು ಮಠ ಸಹಿತ ಜಗದ್ಗುರು ಮಠದಕ್ಕೆ ಯಾವ ಮಠಕ್ಕಿಂತಲೂ ಕಡಿಮೆ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ ಖಂಡಿತವಾಗಲೂ ಇದು ಮನಸ್ಸನ್ನು ಏನೋ ವಿಸ್ತರಿಸೋ ರೀತಿಯೊಳಗೆ ನೋಡಿರಿ ಪ್ರಭುಸ್ವಾಮಿಗಳು ಆಮೇಲೆ ಸಿದ್ರಾಮ ಸ್ವಾಮಿಗಳು ಆಮೇಲೆ ಪೂಜ್ಯರು ಈ ರೀತಿಯೊಳಗೆ ಹೆಂಗೆ ಹೆಂಗೆ ಹೊಂಟದ ಇದು ಅಂತಂದರೆ ಕೇಳ್ರಿ ನೀವು ನಾವು ಹಿಂದಿನ ಪೂಜ್ಯರು ಸಿದ್ದರಾಮ ಸ್ವಾಮಿಗಳು ಇಲ್ಲೆಲ್ಲ ಕೆಲಸ ಮಾಡುವತ್ತಿನೊಳಗೆ ಎಲ್ಲ ಜಾಗ ಮುಕ್ಕೋದು ಬತ್ತೆ ನಾನು ಒಂದು ದಿವಸ ಅಂತಿದ್ದೆ ಅವ್ರಿಗೆ ಮತ್ತು ಎಲ್ಲ ಜಾಗ ಮುಗೀತೀನಿ ಕಟ್ಟವ್ರಿ ಎಲ್ಲೇ ಅವ್ರಿಗೆ ಅಂತಿದ್ದೆ ನಾನು ಎಲ್ಲಿ ಕಟ್ಟವ್ರಿ ಕಟ್ಟುದಾಗಲೋ ಮುಗಿದಲ್ಲ ಅಂತೇಳಿ ಸುಮ್ಮನೆ ಗಪ್ಪ ಹಾಕಿದ್ರೆ ಅವ್ರು ಆದರೆ ಅವತ್ತೊಂದು ಮಾತಂದೆ ಅವ್ರೇನೋ ಕಟ್ಟರು ಇನ್ನು ಇವ್ರಿಗೆ ಅಂತೂ ಏನೂ ಉಳಿದಿಲ್ಲ ಅಂತೇಳಿ ಇವರ ಸುಮ್ಮಕುಂಡ್ರ ಅಂತ ಮಾಡಿದ್ದೀವಿ ಇವ್ರು ಎಲ್ಲೆಲ್ಲಿ ಜಾಗ ಹುಡುಗತ್ತಾರೋ ಎಲ್ಲೆಲ್ಲಿ ಜಾಗ ತೆಗಿಯಾಕತ್ತಾರೋ ಗೊತ್ತಿಲ್ಲ ಮತ್ತು ಅದು ಐತವ ಬಹುಶಃ ಯಾವ ಲಿಂಗ ಹಸ್ತವಣ್ಣ ಶಿವಬಸವ ಮಹಾಸ್ವಾಮಿಗಳು ಈ ನೆಲದೊಳಗೆ ಇಟ್ಟು ಹೋಗಿದ್ದಾರಲ್ಲ ಆ ಹಸ್ತ ಅಲ್ಲಿಗೆ ನಿಂತಿಲ್ಲ ಇವತ್ತಿಗೂ ಸಹಿತ ಎತ್ತರ ಎತ್ತರಕ್ಕೆ ಏರ್ತಾ ಇದೆ ಅನ್ನೋದಕ್ಕೆ ಏನು ಬೇರೆ ಮಾತು ಬೇಕಾಗಿಲ್ಲ ಒಬ್ಬ ತಂದೆ ಮಗ ದೊಡ್ಡ ಅಧಿಕಾರಿ ರಾಜ್ಯದ ದೊಡ್ಡ ಅಧಿಕಾರಿಯಾಗಿದ್ದ ದಿವಸ ಆಫೀಸಿಗೆ ಹೋಗ್ತಿದ್ದ ಬರ್ತಿದ್ದ ಗಾಡಿಯೊಳಗೆ ತಂದು ಇಳಿಸ್ತಿದ್ರು ಹೋಗ್ತಿದ್ರು ಒಂದು ದಿವಸ ಅಪ್ಪನ ತಲೆ ವಿಚಾರ ಬಂತು ಬರೀ ನಾನು ಮಗನ ಇಲ್ಲಿ ನೋಡೋದಾಗ್ಯದ ಒಂದು ದಿವಸ ಆಫೀಸಿಗೆ ಹೋಗಿ ನೋಡಬೇಕು ಮಗ ಹೋದ ಮೇಲೆ ಸ್ವಲ್ಪ ಹೊತ್ತಿಗೆ ಅವರ ಅಪ್ಪನೂ ಆಫೀಸಿಗೆ ಹೋದ ಆಫೀಸಿಗೆ ಹೋದಾಗ ನೋಡ್ತಾನೆ ಅವನ ಮಗ ದೊಡ್ಡ ವ್ಯವಸ್ಥೆ ಒಳಗೆ ಕೂತಿದ್ದ ಸುತ್ತಮುತ್ತ ಎಂಟಂತ ಮಂದಿ ನಿಂತು ಅವ್ನು ಏನು ಹೇಳ್ತಿರ್ತಾನೆ ಅದನ್ನೆಲ್ಲ ಹಿಂಗೆ ಬರ್ಕೊಳ್ಳೋದು ವ್ಯವಸ್ಥೆ ಮಾಡೋದು ಮಾಡ್ತಿದ್ರು ಅದೆಲ್ಲ ನೋಡಿ ಅವ್ನಿಗೆ ಇಷ್ಟು ಅಭಿಮಾನ ಅನಿಸ್ತು ನನ್ನ ಮಗ ಸುಮ್ಮನೆ ಏನೋ ಒಂದು ಕಡೆಗೆ ಎಲ್ಲೇ ಕೊಡ್ತಿರ್ತಾನೆ ಅಂತ ನಾನು ತಿಳ್ಕೊಂಡಿದ್ದೆ ಅವನ ವ್ಯವಸ್ಥೆ ಎಷ್ಟು ದೊಡ್ಡದದಲ್ಲ ಇಂಥ ಮಗನನ್ನು ಹರಿದದ್ದು ನನ್ನ ಪುಣ್ಯ ಅಂತ ಅಭಿಮಾನ ಪಡ್ತಾನೆ ಮಗನ ಹಿಂದೆ ಹೋಗಿ ನಿಂತು ಮಗ ಅಪ್ಪ ಬಂದ ಕೂಡಲೇ ಖುಷಿ ಪಟ್ಟ ಕೂಡರು ಅಂಥೇಳಿ ಆ ಮಗನ ಹಿಂದೆ ಹೋಗಿ ಹೆಗಲ ಕೈ ಇಟ್ಟು ಅಪ್ಪ ಮಗನಿಗೆ ಕೇಳ್ತಾನೆ ಅಪ್ಪ ಏನಂತ ಜಗತ್ತಿನೊಳಗೆ ಅತ್ಯಂತ ದೊಡ್ಡ ಶಕ್ತಿ ಯಾವುದು ಅಂತ ಕೇಳಿದ ಕೇಳಿ ಭಾಳ ಚಂದದ ಅತ್ಯಂತ ದೊಡ್ಡ ಶಕ್ತಿ ಯಾವುದು ಅಂತ ಕೇಳಿದಾಗ ಮಗ ಭಾಳ ಸಮಾಧಾನದಿಂದ ಹೇಳಿದ ಅತ್ ಜಗತ್ತಿನೊಳಗೆ ಅತ್ಯಂತ ದೊಡ್ಡ ಶಕ್ತಿ ಈಗ ಸದ್ಯಕ್ಕೆ ರಾಜ್ಯದ ಅಧಿಕಾರ ನನ್ನ ಕೈಯಾಗನೇ ಅದ ದೊಡ್ಡ ಶಕ್ತಿ ಯಾರು ಅಂತಂದ್ರೆ ನಾನೇ ಅಂತ ಹೇಳಿದತ್ ಅಪ್ಪ ತಿಳ್ಕೊಂಡಿದ್ದ ನನ್ನ ಹೆಸರು ಅಂತ ತಿಳ್ಕೊಂಡಿದ್ದ ಆದರೆ ಮಗ ನಾನೇ ದೊಡ್ಡ ಶಕ್ತಿ ಅಂತ ಹೇಳಿದ ಒಂದು ಸ್ವಲ್ಪ ಆಯಿತು ಸುಮ್ಮ ಅದ ಮತ್ತು ಸರದ್ ನಿಂತು ಬಾಗಿಲ್ ತನಕ ಬಂದ ತಿರುಗಿ ಹೋಗ್ಬೇಕಂತೇಳಿ ತನ ಬಂದು ನಿಂತ ಮತ್ತೊಮ್ಮೆ ಕೇಳೋನು ಅಂಥೇಳಿ ಮಗನಿಗೆ ಕೇಳಿದ ಮಗನೇ ಯಾವುದು ಅತ್ಯಂತ ದೊಡ್ಡ ಶಕ್ತಿ ನಿನ್ನ ದೃಷ್ಟಿಯೊಳಗೆ ಅಂತ ಕೇಳಿದರೆ ಅವಾಗ ಮಗ ಹೇಳ್ದ ಅಪ್ಪ ಅತ್ಯಂತ ದೊಡ್ಡ ಶಕ್ತಿ ಯಾವುದು ಅಂತಂದ್ರೆ ನೀನು ಅಂತ ಹೇಳಿದತ್ತು ಅವಂದ ಅಲ್ಲಿ ನಿಂತು ಕೇಳಿದಾಗ ಹಂಗೆ ಹೇಳಿದೆ ಇಲ್ಲಿ ಬಂದ ಕೂಡಲೆ ಹಿಂಗೆ ಹೇಳಾಕತ್ತಿದಿ ನಾನು ಸಮಾಧಾನ ಮಾಡಕ್ಕೆ ಹೇಳಾಕತ್ತಿ ಏನು ಅಂತ ಕೇಳಿದತ್ತು ಅವಾಗ ಮಗ ಹೇಳ್ತಾನೆ ಇಲ್ಲಿ ಬಂದು ನಿಂತು ಕೇಳಿದಾಗ ನಾ ಯಾಕೆ ಹೆಂಗೆ ಹೇಳಿ ಅಂತಂದ್ರೆ ನಿನ್ನ ಎರಡೂ ಕೈಗಳು ನನ್ನ ಹೆಗಲ ಮೇಲಿದ್ದು ಯಾವ ತಂದೆಯ ಕೈಗಳು ಮಗನ ಹೆಗಲ ಮೇಲಿರ್ತವೆ ಅಂಥ ಮಗ ಜಗತ್ತಿನೊಳಗೆ ಯಾರೂ ಅವನನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದತ್ತು ಇವತ್ತ ಸಣ್ಣ ಮಗುವಾಗಿರ್ತಕ್ಕಂಥ ಪ್ರಭು ಸ್ವಾಮಿಗಳು ಇವತ್ತು ಈ ತಾಕತ್ತನ್ನು ಈ ಶಕ್ತಿಯನ್ನು ತೋರಿಸ್ತಿದ್ರೆ ಇದರ ಹಿಂದಿರೋ ಕೈಗಳು ಯಾವುವು ಅಂತಂದ್ರೆ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಲಿಂಗ ಹಸ್ತ ಸಿದ್ದರಾಮ ಮಹಾಸ್ವಾಮಿಗಳ ಕ್ರಿಯಾ ಹಸ್ತ ಅಲ್ ಪ್ರಭು ಮಹಾಸ್ವಾಮಿಗಳ ಜ್ಞಾನ ಹಸ್ತ ಇಷ್ಟೆಲ್ಲ ಒಂದು ವ್ಯವಸ್ಥೆ ಇರ್ತದ ಇವತ್ತು ಮಠದ ಪರಂಪರೆಯನ್ನು ಎಷ್ಟು ಅಚ್ಚುಕಟ್ಟಾಗಿ ಹೇಳಿದರಲ್ಲ ಇವತ್ತು ನಾವು ಈ ಅಕಾಡೆಮಿಕ್ ವ್ಯವಸ್ಥೆ ಅಂತ ಹೇಳ್ತೀವಿ ನಾವು ಬರೀ ವಿಶ್ವವಿದ್ಯಾಲಯದೊಳಗೆ ಕಾಣ್ತಿದ್ದೀವಿ ಇವತ್ತು ಸಭೆ ಸಮಾರಂಭಗಳನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಬೋದು ಹೆಂಗೆ ಮಾಡ್ಬೋದು ಅನ್ನೋದನ್ನು ತೋರಿಸೋದಕ್ಕೆ ನಮ್ಮ ಭಾಗದೊಳಗೆ ಯಾರಾದರೂ ಸ್ವಾಮಿಗಳಿದ್ದರೆ ಅದು ಸ್ವಾಮಿಗಳು ಸ್ವಾಮಿಗಳಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಖಂಡಿತವಾಗಲು ನಾವೆಲ್ಲ ಹೆಮ್ಮೆ ಪಡೋ ದೀಶೆಯೊಳಗ ಮಠದ ವ್ಯವಸ್ಥೆ ಮುಂದುವರಿತಾ ಇದೆ ಇವತ್ತ ಸಮಾಜದ ವ್ಯವಸ್ಥೆಯನ್ನು ಸಮಾಜವನ್ನು ಸ್ವಾಮಿಗಳಾದವರು ತಮ್ಮ ತೆಕ್ಕೆಯೊಳಗೆ ಕರ್ಕೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಈ ನಾಡಿಗೆ ಈ ಸಮಾಜಕ್ಕೆ ಜೀವ ತುಂಬುವಂಥ ಕೆಲಸ ಆಗಬೇಕು ಜಯಂತಿ ಅಂತಂದರೆ ಬರೀ ಹುಟ್ಟು ಅನ್ನೋದು ಕೇವಲ ಸಾಂಕೇತಿಕ ಅದು ಆದರೆ ಈ ಹುಟ್ಟಿನ ನೆಪದೊಳಗೆ ಈ ನಾಡನ್ನು ಕಟ್ಟುವಂತಹ ಕೆಲಸವೂ ಸಹಿತ ಇಲ್ಲಿ ಆದರೆ ಭಾಳ ಆಗಬೇಕಾದಂಥ ತುರ್ತು ಅವಶ್ಯಕತೆಯೊಳಗೆ ನಾವು ನೀವೆಲ್ಲ ಇದ್ದೀವಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇಂಥ ಸಂದರ್ಭದೊಳಗೆ ಪೂಜ್ಯರ ಜಯಂತಿ ಕಾರ್ಯಕ್ರಮದೊಳಗೆ ನಾವು ನೀವೆಲ್ಲ ಸೇರಿಕೊಂಡು ಈ ಕಾರ್ಯದೊಳಗೆ ಭಾಗಿಯಾಗಿದೀವಲ್ಲ ಖಂಡಿತವಾಗಲೂ ಇದು ಭಾಳ ದೊಡ್ಡದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಡಾಕ್ಟರ್ ರಾಜಶೇಖರ್ ಅವರಿಗೆ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಆತ್ಮಸ್ವಾಸ್ಥ್ಯ ಸ್ತ್ರೀ ಪ್ರಶಸ್ತಿ ಇದು ಉತ್ತರೋತ್ತರವಾಗಿ ಇರಲಿ ಈ ಮೂಲಕ ನಮ್ಮ ಜನರ ಆರೋಗ್ಯ ಒಳ್ಳೆಯದಾಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತೀನಿ ಯಾಕಂದರೆ ಈಗ ಡಾಕ್ಟ್ರುಗಳದ್ದು ಭಾಳ ಸಮಸ್ಯೆ ಇದಾವೆ ರೀ ಈಗ ಡಾಕ್ಟ್ರುಗಳು ಮೊದಲಿನಂಗೆ ಈಸಿ ಇಲ್ಲ ಅವ್ರದ್ದು ಪ್ರೊಫೆಷ್ನಲ್ ಏನರ ಹೆಚ್ಚು ಕಡಿಮೆ ಆದರೆ ಡಾಕ್ಟ್ರನಿಗೆ ಎಳ್ಕೊಂಡು ರೋಡಿಗೆ ತಂದು ಬಡಿಯುವಂಥ ಸಂದರ್ಭ ನೋಡಾಕತ್ತಿದ್ದೀವಿ ಅವ್ರು ಯಾವ ಕಂಡೀಷನ್ನಾಗ ಪೇಶಂಟ್ ತಂದಿರ್ತಾರೆ ಅನ್ನೋದು ನೋಡೋಂಗಿಲ್ಲ ಡಾಕ್ಟ್ರ್ ಕಡೆ ತಂದಿದ್ದೀವಿ ಸತ್ತು ಎಂಥ ದುರಂತದೊಳಗೆ ನಾವು ಇದ್ದೀವಿ ಅಂತಂದರೆ ವೈದ್ಯ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಿ ಕಂಡಿರ್ತಕ್ಕಂಥ ನಮ್ಮ ನಾಡಿನೊಳಗ ವೈದ್ಯರನ್ನು ದೇವರು ಅಂತ ನೋಡ್ತಕ್ಕಂಥ ವ್ಯವಸ್ಥೆಯೊಳಗ ಇವತ್ತು ವೈದ್ಯರನ್ನು ಈ ರೀತಿಯೊಳಗೆ ನೋಡ್ತಕ್ಕಂಥದ್ದು ಖಂಡಿತವಾಗಲೂ ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ ಹೆಂಗಾಗಿದೆ ವ್ಯವಸ್ಥೆ ಅಂತಂದರೆ ಡಾಕ್ಟ್ರೂ ಆಪ್ರೇಷನಿಗೆ ಹೋದ್ರ ಮೊದಲಿಗೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗುವುದ್ರೊಳಗೆ ಪೇಷಂಟ್ ಮೊದಲೇ ಬಂದ ಡಾಕ್ಟ್ರ್ ನನಗೆ ಅಂಜಿಗೆ ಬರಾಕತ್ತದ ರೀ ನಂದು ಯಾವಾಗೂ ಆಪ್ರೇಷನ್ ಆಗಿಲ್ಲ ನಂದು ಮೊದಲನೇ ಆಪ್ರೇಷನ್ನು ಭಯ ಆಗಾಕತೈತಿ ಎತ್ತಂದದ್ ಅವಾಗ ಡಾಕ್ಟ್ರ್ ಅಂದರು ಏನೂ ಕಾಳಜಿ ಮಾಡಬೇಡ ಇದು ನಂದು ಮೊದಲನೇ ಇದ್ದ ಆಪ್ರೇಷನ್ನು ಅಂದ್ರೆ ಅವಾಗ ಮತ್ತಷ್ಟು ಭಯ ಆಯ್ತ ಏನು ಹೆದರಬೇಡ ಅನುಕೂಲ ಆಯಿತು ಅಂದ್ಕೊಂಡು ಹೋದ ಹೋಗಿ ಅವ ಅಲ್ಲಿ ಸ್ಟ್ರೆಚರ್ ಮೇಲೆ ಮಲಗಿಸಿದ್ರು ಡಾಕ್ಟ್ರ್ ಒಳಗೆ ಹೋದರು ಹೋಗಬೇಕಾದ್ರೆ ಡಾಕ್ಟ್ರ್ ಕೊಳ್ಳಾಗ ಮಾಲಿತ್ತು ಇದೇನು ಡಾಕ್ಟ್ರುಗಳಾಗ ಮಾಲಿ ಹಾಕ್ಕೊಂಡು ಬಂದರು ಅಂಥೇಳಿ ಅವ್ನಿಗೆ ಕುತೂಹಲ ಎಲ್ಲ ತಯಾರು ಮಾಡ್ತಿದ್ರಿ ಇನ್ನೇನು ಆಪ್ರೇಷನ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋದಕ್ಕೆ ಮತ್ತೆ ಕೇಳಿದಂತ ಅಲ್ಲ ಡಾಕ್ಟ್ರು ನೀವು ಮಾಲಿ ಹಾಕಿ ಹಾಕ್ಕೊಂಡು ಬಂದಿರಿ ಏನು ವಿಚಾರ ಮಾಡಬೇಡ ಇದು ನನ್ನ ಮೊದಲನೇ ಆಪ್ರೇಷನ್ನು ಸಕ್ಸಸ್ ಆದರೆ ಈ ಮಾಲಿ ನನಗೆ ಗೊತ್ತಾತಲ್ ಹಂಗೆ ಈ ವ್ಯವಸ್ಥೆಗಳು ನಡೀತಿರ್ತಾವ ಆದರೆ ಅರ್ಥ ಮಾಡ್ಕೊಳ್ಬೇಕು ಇವತ್ತ ವೈದ್ಯ ವೃತ್ತಿ ಅನ್ನೋದು ಎಷ್ಟು ಪವಿತ್ರವಾಗಿರ್ತಕ್ಕಂಥದ್ದು ದೇವರನ್ನ ಈಗ ನೋಡಿರಿ ನಾವು ದವಾಖಾನೆಗೆ ಹೋದಾಗ ಡಾಕ್ಟ್ರ್ ಏನು ಹೇಳ್ತಾರೆ ವೇದ ಭೇದವಾಕ್ಯನೇ ಅವ್ರು ಹೇಳಿದ್ದೇ ಕೊನೆಯದ್ದು ನಮ್ಮ ಜಾಲಿ ಡಾಕ್ಟ್ರ್ ಕಡೆ ನಾವು ಹೋದಾಗ ನಾವು ಏನ್ರಿ ಹೇಳ್ತಿರ್ತೀವಿ ಹಿಂಗೆ ರೀ ಅನ್ಕುಂಡ್ರಿ ಕಾರ್ಯಕ್ರಮ ರೀ ಸ್ವಾಮಿಗಳ ನಿಮ್ಮ ಭಾಷಣ ಅಲ್ಲಿ ಸಭಾದಾಗ ಮಾಡ್ರಿ ನೀವು ನಮ್ಮ ಮುಂದೆ ಭಾಷಣ ಮಾಡಬೇಡ್ರಿ ನೀವು ನಾವು ಏನು ಹೇಳ್ತೀವಿ ಅದನ್ನು ಕೇಳೋದು ಮಾಡ್ರಿ ಅಂತೇಳಿ ಫಸ್ಟ್ ಅವ್ರು ಮೊದಲೇ ಹೇಳ್ತಾರೆ ನಮಗೆ ಅಂದರೆ ನೀವು ಹೇಳೋದು ಅಲ್ಲಿ ನಿಮ್ಮ ಮಾತು ಭಕ್ತರು ಕೇಳ್ತಾರೆ ನಾವು ಕೇಳೋದಿಲ್ಲ ನಿಮ್ಮ ಯಾವಾಗ ಕೇಳ್ಬೇಕು ಕೇಳ್ತೀವಿ ಇಂಥವೇನು ಕತೆಗಳು ಕೂತ್ಕೊಂಡಿರಬೇಡ್ರಿ ನಾವು ಏನು ಹೇಳ್ತೀವಿ ಅದನ್ನು ಅಷ್ಟೇ ನೀವು ನೀವು ಸ್ವಾಮಿಗಳು ಅಲ್ಲಿ ಇಲ್ಲಿ ಸ್ವಾಮಿಗಳು ಆಗಬೇಡ್ರಿ ಅವರು ಅವ್ರು ಅರ್ಥ ಇದು ವೈದ್ಯ ವೃತ್ತಿಯ ಪಾವಿತ್ರ್ಯತೆ ಇದು ಅಂಥ ಪವಿತ್ರ ಮನೋಭಾವವನ್ನು ನಾವು ಕಾಣಬೇಕು ಅಂಥ ವ್ಯವಸ್ಥೆ ಇಲ್ಲಿ ಮುಂದುವರ್ಕೊಂಡು ಬೆಳೆದು ಹೋಗಬೇಕಾದಂಥ ಮುಂದಡಿಬೇಕಾದಂಥ ಅವಶ್ಯಕತೆ ಭಾಳ ಇರೋದರಿಂದ ಅಂಥ ವ್ಯವಸ್ಥೆಯೊಳಗೆ ನಾವೆಲ್ಲ ಸರಿಯಾದ ಆರೋಗ್ಯ ಶೈಲಿಯನ್ನು ಈಗ ನೋಡಿರಿ ಆ ಇದೇನು ಆತ್ಮಸ್ವಾಸ್ಥ್ಯ ಸರಿ ಇದ್ದರೆ ಎಲ್ಲವೂ ಸರಿಯಾಗಿರ್ತಾವೆ ಅನ್ನತಕ್ಕಂಥ ಒಂದು ಮಾತನ್ನು ಹೇಳೋ ಮೂಲಕ ಭಾಳ ಅದ್ಭುತವಾದ ಸಂದೇಶ ಇವತ್ತ ನಾಗನೂರು ಮಠ ಎಲ್ಲ ರಂಗದೊಳಗೂ ಸಹಿತ ಎಲ್ಲರನ್ನ ಗುರುತಿಸುವಂತಹ ಕೆಲಸವನ್ನು ಈ ನಾಗನೂರು ಮಠ ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಒಂದು ಭಾಳ ಮುಖ್ಯವಾದಂಥ ಉದಾಹರಣೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅನ್ನೋ ಮಾತನ್ನ ಹೇಳಿ ಈ ಒಂದು ಸಂದರ್ಭದೊಳಗೆ ಆತ್ಮಸ್ವಾಸ್ಥ್ಯ ಶ್ರೀ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ನೋಡ್ರಿ ಅವರು ಬ್ರಹ್ಮಕುಮಾರಿ ಇದರೊಳಗೆ ನಮ್ಮ ಮೆಡಿಕಲ್ ವ್ಯವಸ್ಥೆಯೊಳಗೆ ಎಷ್ಟು ದೊಡ್ಡ ಸೇವೆಯನ್ನು ಮಾಡ್ತಿದ್ದಾರೆ ಅಂಥ ಸೇವೆಗೆ ಅಂಥವರಿಗೆ ಸಿಕ್ಕಿದ್ದು ನೋಡ್ರಿ ಎಷ್ಟು ಸೂಕ್ಷ್ಮವಾಗಿ ಹುಡುಕಾಡಿ ತೆಗಿತಾರೆ ಎಲ್ಲಿ ಗುಜರಾತ್ನಿಂದ ಅವರನ್ನು ಗುರುತಿಸಿ ಕರ್ಕೊಂಡು ಬರುವಂಥದ್ದು ನಾವು ಹೆಮ್ಮೆ ಪಡಬೇಕು ಇವತ್ತು ನಮ್ಮ ದೇಶದೊಳಗೆ ಇಲ್ಲಿ ಒಂದು ಅಪಘಾತ ವ್ಯವಸ್ಥೆ ಆದಾಗ ಪಾಕಿಸ್ತಾನದಿಂದ ಇಲ್ಲಿ ಕೊನೆಗೆ ನಮ್ಮ ಕರ್ನಾಟಕಕ್ಕೆ ಬಂದು ಜೀವ ಉಳಿಸ್ಕೊಂಡು ಹೋಗತಕ್ಕಂಥ ವ್ಯವಸ್ಥೆಯನ್ನು ನಾವು ಕಾಣ್ತಾ ಇದ್ದೀವಿ ಒಬ್ರು ಯಾರೋ ಬರೆದಿದ್ರು ಪಾಕಿಸ್ತಾನದ ಯಾಕೆ ಬದುಕಿಸ್ಬೇಕಂತ ಹೇಳಿ ಆದರೆ ನೆನ್ಪಿಟ್ಕೋಬೇಕು ಈ ದೇಶ ಈ ನಾಡು ಮಾನವೀಯತೆಯ ನಾಡು ಶತ್ರುಗಳು ಬಂದರೂ ಸಹಿತ ಜೀವ ಕೊಡುವಂಥ ದೇಶ ಯಾವುದಾದ್ರೂ ಇದ್ದರೆ ಅದು ನನ್ನ ಹೆಮ್ಮೆಯ ಭಾರತ ಅನ್ನುವಂಥ ಒಂದು ಮಾತನ್ನು ನಾವು ಮರಿಬಾರ್ದು ಇವತ್ತು ನಮ್ಮ ದೇಶದೊಳಗೆ ಭಾಳ ವಿದ್ಯಾವಂತರು ಭಾಳ ದೊಡ್ಡ ಶಕ್ತಿ ಇದ್ದವರು ಭಾಳ ಮಂದಿ ಬರ್ತಾ ಇದ್ದಾರೆ ನಾವು ಹೆಮ್ಮೆ ಅದಕ್ಕಾಗಿ ಆ ವ್ಯವಸ್ಥೆಗೆ ಇವತ್ತು ನೋಡಿರಿ ನಮ್ಮ ಕೆ ಎಲ್ಲಿ ಸೊಸೈಟಿ ಆಸ್ಪತ್ರೆ ಇವತ್ತು ಬೇರೆ ಬೇರೆ ರಾಜ್ಯಗಳಿಂದ ಕೇಳಿ ದವಾಖಾನೆಗೆ ಆಸ್ಪತ್ರೆಗೆ ಬರ್ತಾರೆ ಅಂತಂದರೆ ಆ ರಾಜ್ಯದೊಳಗೆ ಇರಲಾರ್ದಂಥದ್ದು ನಮ್ಮ ರಾಜ್ಯದೊಳಗೆ ಅಷ್ಟೇ ಅಲ್ಲ ಇನ್ನೂ ಮುಂದುವರೆದು ಅಂದರೆ ನಮ್ಮ ಜಿಲ್ಲೆಯೊಳಗೆ ಐತಿ ಅನ್ನೋದೇ ನಮ್ಮೆಲ್ಲರ ಹೆಮ್ಮೆ ಅಭಿಮಾನ ಅನ್ನೋದನ್ನು ನಾವಿಲ್ಲಿ ಈ ಸಂದರ್ಭದೊಳಗೆ ಗುರುತಿಸ್ತಾ ಅಂಥ ಸಂದರ್ಭಕ್ಕಾಗಿ ವ್ಯವಸ್ಥೆಯೊಳಗೆ ನಾವು ಬದಲಾವಣೆಗಳನ್ನು ಒಂದು ಹೊಸತನವನ್ನು ತರುವಂಥ ಕೆಲಸವನ್ನು ನಾಗನೂರು ಮಠ ಮಾಡ್ತಾ ಇದೆ ಅನ್ನತಕ್ಕಂಥದ್ದು ಆ ಒಳಗೆ ಇವತ್ತು ನಾಗನೂರು ಮಠದಿಂದ ಕೇವಲ ಬೆಳಗಾವಿ ಅಂತ ತಿಳ್ಕೊಬೇಡ್ರಿ ಕೇವಲ ಬೆಂಗಳೂರು ಅಂತಲ್ಲ ಇವತ್ತು ದೆಹಲಿ ಮಟ್ಟದೊಳಗೂ ಸಹಿತ ರಾಷ್ಟ್ರದ ರಾಜಧಾನಿಯೊಳಗೂ ಸಹಿತ ನಾಗನೂರು ಮಠದಿಂದ ಕೆಲಸಗಳು ಸದ್ದು ಗದ್ದಲವಿಲ್ಲದೆ ನಡೆದಿರ್ತಕ್ಕಂಥದ್ದು ಆ ಪರಂಪರೆಯೊಳಗೆ ಪೂಜ್ಯರಾಗಿರ್ತಕ್ಕಂಥ ಅಲ್ಲಮ್ಮ ಪ್ರಭು ಸ್ವಾಮಿಗಳವರು ಒಂದು ಭಾಳ ನನಗೆ ಸಮಾಧಾನ ಏನು ಅಂತಂದರೆ ಎಲ್ಲರನ್ನು ಸಣ್ಣವ್ರು ಇರಲಿ ಇರಲಿ ಎಲ್ಲರನ್ನು ಎಷ್ಟು ಪ್ರೀತಿಯಿಂದ ಕರ್ಕೊಂಡು ಹೋಗ್ತಕ್ಕಂಥದ್ದನ್ನು ನೋಡಿದಾಗ ಇಷ್ಟು ಸಂತೋಷ ಆಗ್ತದ ಬಹುಶಃ ದಾರಿ ತೋರಿಸುವಂತಹ ಗುರುಗಳನ್ನು ನಾವು ಭಾಳ ಮಂದಿ ನೋಡ್ತೀವಿ ದಾರಿಯೊಳಗೆ ನಾನು ಬರ್ತೀನಿ ಬಾ ಅಂತ ಹೇಳಿ ಕೈ ಹಿಡಿದು ಬಲ್ ಹಿಡದಕ್ಕೆ ಕರ್ಕೊಂಡು ಹೋಗುವಂಥ ಅಪರೂಪದ ಗುರಿಗಳಾಗಿ ನಮ್ಮ ಡಾಕ್ಟರ್ ಅಲ್ಲಮ್ಮ ಪ್ರಭು ಸ್ವಾಮಿಗಳು ಹೊರಗೆ ಬರ್ತಿರೋದು ಈ ನಾಡಿನ ಈ ಭಾಗದ ಶುಭೋದಯ ಅಂತ ಕೊಂಡು ಹೇಳಿ ನಾನು ಭಾವಿಸ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಮತ್ತು ಪೂಜ್ಯರಿಗೆ ವಂದಿಸಿ ಎರಡು ಮಾತುಗಳು ನಾನು ಮುಗಿಸ್ತೀನಿ